ದಕ್ಷಿಣ ಭಾರತದ ಪ್ರಮುಖ ಮಸೀದಿಯು ಸರ್ವಧರ್ಮೀಯರು ಪಾಲ್ಗೊಳ್ಳುವಂತಹ ಸಂದರ್ಶನ ಕೇಂದ್ರವಾಗಿರುವ ಅಜಿಲಮೊಗರು ಜುಮಾ ಮಸೀದಿಯ ಸಂಸ್ಥಾಪಕರು ಹಾಗೂ ಪವಾಡ ಪುರುಷರು ಆದಂತಹ ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ವಾಲಿಯವರ ಸ್ಮರಣಾರ್ಥ ವರ್ಷಂಪ್ರತಿ ನಡೆಸಲ್ಪಡುವ ಪ್ರಖ್ಯಾತ 753ನೇ ಮಾಲಿದ ಉರುಸ ಇದೇ ಬರುವ ಡಿಸೆಂಬರ್ 2ರಿಂದ 6ರ ತನಕ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಎಂಕೆ ಸಿನಾನ್ ಸಕಾಫಿ ತಿಳಿಸಿದರು. ಪ್ರಥಮ ದಿನವಾದ ಡಿಸೆಂಬರ್ 2ರ ಮಂಗಳವಾರ ಮಗ್ರಿಬ್ ನವಾಜಿನ ಬಳಿಕ ಸೈಯದ್ ಜಫಾರ್ ಸಾದ್ವಿಕ್ ತಂಗಲ್ ಕುಂಬೋಲ್ ಅವರ ನೇತೃತ್ವದಲ್ಲಿ ಜಲಾಲಿಯಾ ರಾತಿಬ್ ನಡೆಯಲಿದ್ದು, ಡಿಸೆಂಬರ್ 3ರ ಬುಧವಾರ ಭಂಡಾರದ ಹರಕೆ ಪ್ರಾರಂಭ ಹಾಗೂ ಬುರ್ದಾ ಮಜ್ಲಿಸ್ ನಡೆಯಲಿದ್ದು, ಸೈಯದ್ ಮುಕ್ತಾರ್ ತಂಗಲ್ ಕುಂಬೋಲ್ ಅವರ ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಯಲಿದೆ. ಡಿಸೆಂಬರ್ 4ರ ಗುರುವಾರ ಬೆಳಿಗ್ಗೆ 8ರಿಂದ ಊರ ಪರವೂರ ಮಹನೀಯರ ಕೂಡುವಿಕೆಯಿಂದ ಮಾಲಿದ ಹರಕೆ ಪ್ರಾರಂಭವಾಗಲಿದ್ದು, ಮಗ್ರಿಬ್ ನವಾಜಿನ ಬಳಿಕ ಕಾಜಿ ತ್ವಾಕ ಅಹಮದ್ ಮುಸ್ಲಿಯಾರ್ ಅವರಿಂದ ಭಾಷಣ ಹಾಗೂ ಜಬ್ಬಾರ್ ಸಕಾಫಿ ಪಾತೂರ್ ಅವರ ಧಾರ್ಮಿಕ ಪ್ರವಚನ ನಡೆಯಲಿದೆ. ಡಿಸೆಂಬರ್ 5ರ ಶುಕ್ರವಾರ ಬೆಳಿಗ್ಗೆ 8 ಗಂಟೆಗೆ ಮಾಲಿದ ವಿತರಣೆ, ಸಾಮೂಹಿಕ ಪ್ರಾರ್ಥನೆ ಹಾಗೂ ಮಗ್ರಿಬ್ ನವಾಜಿನ ಬಳಿಕ ಕಾಜಿ ಜೈನುಲ್ ಉಲಾಮಾ ಮಾನಿ ಉಸ್ತಾದ್ ಅವರಿಂದ ಭಾಷಣ ಹಾಗೂ ಅಬ್ದುಲ್ ಖಾದರ್ ದಾರಿಮಿ ಕುಕ್ಕೀಲಾ ಅವರ ಧಾರ್ಮಿಕ ಪ್ರವಚನ ನಡೆಯಲಿದೆ. ಸಮಾರೋಪ ಸಮಾರಂಭವಾದ ಡಿಸೆಂಬರ್ 6ರ ಶನಿವಾರ ಹಗಲು ಸಾಮೂಹಿಕ ಪ್ರಾರ್ಥನೆ ಹಾಗೂ ಮಧ್ಯಾಹ್ನ 1ರಿಂದ ಸಂಜೆ 5ರ ತನಕ ಕಂದೂರಿ ಊಟ ವಿತರಿಸಲ್ಪಡ್ತದೆ. ಈ 5 ದಿನದಲ್ಲಿ ಪ್ರಖ್ಯಾತ ಸಾದಾತುಗಳು ಹಾಗೂ ಧಾರ್ಮಿಕ ವಿದ್ವಾಂಸರಿಂದ ಜಿಯಾರತ್, ಸಾಮೂಹಿಕ ಪ್ರಾರ್ಥನೆ ನಡೆಯಲಿದ್ದು, ಸರ್ವಧರ್ಮೀಯರಾದ ಲಕ್ಷಾಂತರ ಜನರು ಸೇರಲಿದ್ದಾರೆ. ಬೆಳಗಿನಿಂದ ಸಂಜೆ 6 ಗಂಟೆ ತನಕ ಮಾತ್ರ ಸ್ತ್ರೀಯರಿಗೆ ಉರುಸ್ನಲ್ಲಿ ಭಾಗವಹಿಸಲು ಅವಕಾಶ ಇದೆ ಹಾಗೂ ಫ್ಯಾನ್ಸಿ ಟಾಯ್ಸ್ಗಳ ವ್ಯಾಪಾರವು, ಮನರಂಜನಾ ಕಾರ್ಯಕ್ರಮಗಳನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಈ 5 ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಹಜ್ರತ್ ಸೈಯದ್ ಬಾಬಾ ಫಕ್ರುದ್ದೀನ್ ಜುಮಾ ಮಸೀದಿ ಸಾವಿರ ಜಮಾತ್ ಅಜಿಲಮೊಗರು ಇದರ ಅಧ್ಯಕ್ಷರಾಗಿರುವಂತಹ ಅಜ್ಜಿ ಪಿಬಿ ಅಬ್ದುಲ್ ಹಮೀದ್ ತಿಳಿಸಿದರು. ಹಾಗೆಯೇ ಪತ್ರಿಕಾಗೋಷ್ಠಿಯಲ್ಲಿ ಧರ್ಮಗುರುಗಳಾಗಿರುವಂತಹ PS ತ್ವಾಹ ಸಹಾದಿ, ಉಪಾಧ್ಯಕ್ಷರಾಗಿರುವಂತಹ ಇಬ್ರಾಹಿಂ ಜಿ ಅಜಿಲಮೊಗರು, ಲೆಕ್ಕ ಪರಿಶೋಧಕರಾಗಿರುವಂತಹ ಆದಂ ಕುಂಞಿ ನಡುಮೊಗರು ಉಪಸ್ಥಿತರಿದ್ದರು.
ರಿಂದ 6ರವರೆಗೆ ಅಜಿಲಮೊಗರಿನಲ್ಲಿ ನಡೆಯಲಿಕ್ಕಿದೆ. ಬಹುಶಃ ಯಾವುದಾದರೂ ಒಂದು ಸತ್ಯ ಪ್ರತಿಜ್ಞೆಯನ್ನು ಮಾಡುವುದಾದರೂ ಕೂಡ ನಮ್ಮ ಬಾಲ್ಯಕಾಲದಲ್ಲಿ ಯಾವ ರೀತಿ ಹೇಳ್ತಾ ಇದ್ರು ಅಂದ್ರೆ, ಪಲ್ಲಿ ಶೇಖರ್ ನಾಜ್ ಅಂತ ಹೇಳ್ತಾ ಇದ್ರು. ಅಂದ್ರೆ ಪಲ್ಲಿ ಶೇಖರ ಮೇಲೆ ಆಣೆ ಹಾಕ್ತಾ ಇದ್ರು. ಬಹುಶಃ ಎಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅದು. ಪಲ್ಲಿ ಶೇಖರ್ ಅಂದ್ರೆ ಅಜಿಲಮೊಗರ್ನಲ್ಲಿರುವಂತಹ ಒಂದು ಸೂಫಿ ಸಂತರ ಮೇಲೆ ಆಣೆ ಹಾಕುವಂತಹ ಒಂದು ಪದ್ಧತಿ. ಅಂದ್ರೆ ಅಷ್ಟು ಗೌರವ ಎಲ್ಲಾ ಧರ್ಮೀಯರಿಗೂ ಆ ಅಜಿಲಮೊಗರು ಎನ್ನುವಂತಹ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಇದೆ. ಬಹುಶಃ ನಮ್ಮ ಉರೂಸ್ನಲ್ಲಿ ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಭಾಗವಹಿಸ್ತಾರೆ. ಎಲ್ಲಾ ಧರ್ಮೀಯರಿಗೂ ಕೂಡ ಮುಕ್ತವಾದಂತಹ ವ್ಯಾಪಾರಕ್ಕೂ ಕೂಡ ಅವಕಾಶವಿದೆ. ಈ ಒಂದು ಉರೂಸ್ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯದಿಂದ ಮಾತ್ರವಲ್ಲ, ಕೇರಳದಿಂದ ಹಾಗೂ ಇನ್ನಿತರ ರಾಜ್ಯಗಳಿಂದ ಆ ಭಕ್ತಾದಿಗಳು ಆ ಉರೂಸ್ ಸಮಾರಂಭದಲ್ಲಿ ಪಾಲ್ಗೊಳ್ಳುತ್ತಾರೆ. ಇವತ್ತಿನ ಈ ಒಂದು ನಮ್ಮ ಒಂದು ಪ್ರೆಸ್ ಮೀಟ್ನಲ್ಲಿ ನಮ್ಮ ಇತಿಹಾಸ ಪ್ರಸಿದ್ಧ ಅಜಿಲಮೊಗರು ಜುಮ್ಮಾ ಮಸೀದಿಯ ಸುದೀರ್ಘಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ BB Abdul Hameed Haji ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಅಜಿಲಮೊಗರು ಇತಿಹಾಸ ಪ್ರಸಿದ್ಧ ಮಸೀದಿಯ ಧರ್ಮಗುರುಗಳಾಗಿ ಸೇವೆ ಸಲ್ಲಿಸುತ್ತಿರುವಂತಹ PS Twaha Sayadi Al Aflari ಉಸ್ತಾದರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೂ ಅಜಿಲಮೊಗರು ಲೆಕ್ಕ ಪರಿಶೋಧಕರಾಗಿರುವಂತಹ N Adam Kunhi ನಡುಮೊಗರವರು ಕೂಡ ಈ ಒಂದು ಪತ್ರಿಕಾದಲ್ಲಿ ಬಂದು ಸೇರಿದ್ದಾರೆ. ಹಾಗೂ ಅಜಿಲಮೊಗರು ಜಮಾತ್ ಕಮಿಟಿಯ ಉಪಾಧ್ಯಕ್ಷರಾಗಿರುವಂತಹ ಇಬ್ರಾಹಿಂ ಗಂಡಿ ಕೂಡ ನಮ್ಮ ಜೊತೆ ಸೇರಿದ್ದಾರೆ. ನಾನು ಅಜಿಲಮೊಗರು ಜಮಾತ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಾ ಇದ್ದೇನೆ. ನನ್ನ ಹೆಸರು ಮೊಹಮ್ಮದ್ ಸಿನಾನ್ ಸಕಾಫಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ ಅಧ್ಯಕ್ಷರು
ಇವತ್ತು ನನಗೆ ಈ ಪತ್ರಿಕಾ ಬಾಂಧವರಿಗೆ ಹೇಳಲಿಕ್ಕೆ ಏನಂತ ಹೇಳಿದರೆ, ನಮಗೆ ಈ ಅವಕಾಶ ಮಾಡಿಕೊಟ್ಟದಕ್ಕೆ ಕೃತಜ್ಞತೆಗಳನ್ನು ಹೇಳ್ತೇನೆ. ಈಗ ನಮ್ಮ ಈ ಅಜಿಲಮೊಗರು ಜುಮ್ಮಾ ಮಸೀದಿ ಬಂಟ್ವಾಳ ತಾಲೂಕು ಮಣಿನಾಲ್ಕೂರು ವಿಲೇಜಲ್ಲಿ ನೇತ್ರಾವತಿ ದಡದಲ್ಲಿದೆ. ನಾವು ಪ್ರತಿ ವರ್ಷ ಆಚರಿಸಿಕೊಂಡು ಬರುವಂಥ ಮಾಲಿದ ಉರುಸನ್ನು ಈ ವರ್ಷ ಸಹ ಆಚರಿಸ್ತಾ ಇದ್ದೇವೆ. ಅಂದರೆ ಇದು ಸುಮಾರು 750 ವರ್ಷ ಹಿಂದೆ ಸೂಫಿ ಸಂತರಾದ ಹಜರತ್ ಸೈಯದ್ ಬಾಬಾ ಫಕ್ರುದ್ದೀನ್ ಅವರ ಸ್ಮರಣೆ ನೆನಪಿಗಾಗಿ ನಾವು ಇದು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅಂದರೆ ಅವರು ನಮ್ಮ ಅಫ್ಘಾನಿಸ್ತಾನ್, ಪರ್ಷಿಯಾ ಇಂದಿನ ಇರಾನ್ನ ಬಾರ್ಡರ್ ಆಗಿರುವ ಸೀಸ್ತಾನ್ ಎಂಬ ಜಾಗದಲ್ಲಿ ರಾಜರಾಗಿದ್ದರು. ಅವರು ಈ ಜನರ ಈ ಲೌಕಿಕ ಐಶ್ವರ್ಯ ಸುಖವನ್ನು ತ್ಯಜಿಸಿ ಜನರ ಮಾನವ ಕಲ್ಯಾಣಕ್ಕಾಗಿ ಆಗಿ ಬೇಕಾಗಿ ಅವರು ಅವರ ಪಟ್ಟವನ್ನು ತ್ಯಜಿಸಿ ಸಂಚರಿಸುತ್ತಾ ಬಂದು ನಮ್ಮ ಇಲ್ಲಿ ಅಜಿಲಮೊಗರಿಗೆ ಬಂದು ಇಲ್ಲಿಯ ಧಾರ್ಮಿಕ ಮತ್ತು ಸಾಮಾಜಿಕ ಅಗತ್ಯಗಳನ್ನು ಪೂರೈಸಲು ಇಲ್ಲಿ ನಮ್ಮ ಈ ಅಜಿಲಮೊಗರು ಮಸೀದನ್ನು ಸ್ಥಾಪಿಸಿದರು.
ಈ ಅಜಿಲಮೊಗರಿಗೆ ಬರುವುದು ದೈನಂದಿನವಾಗಿಯೂ ಈ ವಾರ್ಷಿಕ ಉರೂಸ್ ಕಾರ್ಯಕ್ರಮದಲ್ಲಿಯೂ ಕೂಡ ಕೇವಲ ಒಂದು ಜಿಲ್ಲೆಯವರಲ್ಲ, ಹತ್ತಿರದ ಹಲವಾರು ಜಿಲ್ಲೆಯವರು, ಕರ್ನಾಟಕ ಸಹಿತ ಕೇರಳ ಸಹಿತವಿರುವಂತಹ ಕೆಲವು ರಾಜ್ಯದವರು ಕೂಡ ಈ ಉರೂಸ್ಗಾಗಿ ಬರ್ತಾರೆ. ಈ ರೀತಿ ದಕ್ಷಿಣ ಭಾರತದ ಆಧ್ಯಾತ್ಮಿಕವಾದ ಒಂದು ಶ್ರದ್ಧಾ ಕೇಂದ್ರವಾಗಿರುತ್ತದೆ ಅಜಿಲಮೊಗರು. ನೀವೀಗ ತಾನೇ ಕೇಳಿದಂತೆ ಸರ್ವಧರ್ಮೀಯರ ಆಶಾ ಕೇಂದ್ರ ಕೂಡ ಆಗಿರುತ್ತದೆ ನಮ್ಮ ಅಜಿಲಮೊಗರು.
ಅಲ್ಲಿಯ ಊರೇ ಆ ರೀತಿಯಾಗಿದೆ. ಅಲ್ಲಿಯ ಎಲ್ಲ ಹಬ್ಬಗಳು, ಮನೆಯಲ್ಲಿ ನಡೆಯುವಂತಹ ಮದುವೆ, ಔತಣಕೂಟಗಳು, ಇದೆಲ್ಲವೂ ಕೂಡ ಎಲ್ಲ ಧರ್ಮೀಯರು ಕೂಡ ಸೇರುವಂತಹ ರೀತಿಯಲ್ಲಾಗಿದೆ. ಅದರೊಂದಿಗೆ ನಮ್ಮ ಉರೂಸಿನ ಕಾರ್ಯಕ್ರಮ ಕೂಡ, ಉರೂಸಿನ ಕಾರ್ಯಕ್ರಮದಲ್ಲಿ, ಹಬ್ಬದಲ್ಲಿ ಅದು ಇದು ಇನ್ನೂ ಕೂಡ ಎದ್ದು ಕಾಣ್ತದೆ. ಸರ್ವಧರ್ಮೀಯರು ಬರುವಾಗ ಅವರದೇ ವೇಷದಲ್ಲಿ ಅಲ್ಲಿಗೆ ಬರ್ತಾರೆ, ಒಟ್ಟಾಗಿ ಬೆರೆಯುತ್ತಾರೆ. ಅಲ್ಲಿ ಮಾಲಿದ ಪ್ರಸಾದವನ್ನು ಪಡೆಯುವ ಸಂದರ್ಭದಲ್ಲಿ, ಕಂದೂರಿಯನ್ನು ಪಡೆಯುವ ಸಂದರ್ಭದಲ್ಲಿ ಅವರದೇ ವೇಷದಲ್ಲಿ ಒಟ್ಟಾಗಿ ಅವರು ನಿಂತು, ಸರದಿಯಲ್ಲಿ ನಿಂತು ಪ್ರಸಾದವನ್ನು ಪಡೆಯುತ್ತಾರೆ, ದರ್ಗಾಕ್ಕೆ ಬರ್ತಾರೆ. ಆ ರೀತಿಯ ಒಂದು ಸೌಹಾರ್ದತೆಯ ಊರು. ಅದಕ್ಕೆ ನಮಗೆ ಅಲ್ಲಿ ಬಂದು ನೋಡಿದರೆ ಎಲ್ರಿಗೂ ತಿಳಿಯುವಂತಹ ವಿಚಾರವಾಗಿರ್ತದೆ. ನಮ್ಮ ಪೂರ್ವಿಕರಾದಂತಹ ಮಹಾತ್ಮರು ನಮಗೆ ಅದನ್ನೇ ತೋರಿಸಿಕೊಟ್ಟಿದ್ದಾರೆ. ಹಜರತ್ ಸೈಯದ್ ಬಾಬಾ ಫಖ್ರುದ್ದೀನ್ ನಮ್ಮ ಅಲ್ಲಿಯ ಸಂತ ಪುರುಷರು ಅಲ್ಲಿಯ ಇನ್ನಿತರ ಧಾರ್ಮಿಕ ನಾಯಕರೊಂದಿಗೆ ಉತ್ತಮವಾದ ಬಾಂಧವ್ಯದೊಂದಿಗೆ ಬೆರೆತು ಎಲ್ಲರೊಂದಿಗೆ ಎಲ್ರಿಗೂ ಪ್ರೀತಿಯನ್ನು ನೀಡಿ ಎಲ್ಲರೊಂದಿಗೆ ಕರುಣೆಯಲ್ಲಿ ಜೀವಿಸಿದಂತಹ ಸಂತ ಪುರುಷರಾಗಿದ್ದಾರೆ. 800 ವರ್ಷಗಳ ಇತಿಹಾಸ ಇರುವಂತಹ ಈ ಘಟನೆಗೆ ಇವತ್ತು ಕೂಡ ಅದು ಆ ಘಟನೆ ನಮಗೆ ಪುನರಾವರ್ತನೆ ಆಗುತ್ತಾ ಅದು ನಮಗೆ ಅದು ಕಂಟಿನ್ಯೂ ಆಗಿ ಬರ್ತಾ ಇದೆ.